ಈ ಮುತ್ತಿಗೆ ಇನ್ನೇನ್ ಆಸೆ ಇತ್ತು? ನಾನು ನನ್ನ ಹೆಂಡತಿ ನನ್ನ ಮಗ ಚೆನ್ನಾಗಿರಕ್ಕಂತೂ ಒಂದ್ ನಿಮಿಷನೂ ಬಿಡಲ್ಲ. ಆಸೆ ಅಂತೆ ಆಸೆ, ಏನ್ ಇವಾಗ ಸಿಗುತ್ತೈತೆ ಈ ವಯಸ್ಸಾದ ಮುದುಕಿಗೆ ಆಸೆ.
ಆದ್ರೂ ಕಾಳ, ಆ ಯೂಟ್ಯೂಬ್ ರಮಕ್ಕ ನನ್ನ ಮೊಮ್ಮಗನ್ನ ಮದುವೆ ಆಗದಿರೋದೆ ನಂಗಂತೂ ತುಂಬಾನೇ ಖುಷಿ ಕೊಡ್ತದಪ್ಪ. ಆ ಹೆಂಗೋ ಅದೇ ಖುಷಿಲಿ ಒಂದು ಪೂಜೆ ಬೇರೆ ಇಟ್ಕೊಂಡವ್ರೆ, ಪೂಜೆ ಚೆನ್ನಾಗಾಗ್ಲಿ. ಆಯ್ತಾ, ನೀನು ಕೇಳ್ಕೊ ದೇವರಲ್ಲಿ ಆ ಯೂಟ್ಯೂಬ್ ರಮಕ್ಕ ನಮ್ಮ ಮನೆಗೆ ಬರೋದ್ ಬೇಡ ಅಂತ.
ಏ ಕಿವುಡ್ ಮುದ್ಕಿ, ನನ್ನ ಮಗ ಯೂಟ್ಯೂಬ್ ರಾಮಕ್ಕನ ಮೇಲೆ ಪ್ರಾಣನೇ ಇಟ್ಕೊಂಡವ್ನೆ. ಅವಳು ಏನನ್ನ ನಮ್ಮ ಮನೆಗೆ ಬರ್ಲಿಲ್ಲ ಅಂದ್ರೆ ಪ್ರಾಣನೇ ಬಿಟ್ಬಿಡ್ತಾನೆ. ಆ ಕಿವುಡ್ ಮುದ್ಕಿ, ನಾವ್ ಯಾವ ಕಾರ್ಯ ಮಾಡ್ತಾ ಇದೀವಿ, ಮಗನ್ ನಾಮಕರಣ ಮಾಡ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ ನೀನು ಬಾಯಿಗೆ ಬಂದ.
ಲೇ ಪ್ರದೀಪ, ನೋಡು, ಆ ಗಾಡಿ ಮೇಲೆ ಕುತ್ಕೊಂಡು ಬೋರ್ಡ್ ತಲೆ ಒಂದ್ ಕನ್ನಡಕ ಒಂದ್ ಸರ ಹಾಕೊಂಡು ಕೈಯಲ್ಲಿ ಒಂದ್ ಬ್ಯಾಗ್ ಇಟ್ಕೊಂಡ್ ಬರ್ತಾ ಇಲ್ವಾ? ಇವ್ರೇ ಕಣೋ ನಮ್ ಯೂಟ್ಯೂಬ್ ರಾಮಕ್ಕನ್ನ ಅಜ್ಜಿ.
ಲೇ ಮಂಜ, ನಾವೇನ್ ಗೂಬೆ ತರ ಕಾಣ್ತಾ ಇದೀವ? ಇವರೆಲ್ಲ ಕಣ ಅಜ್ಜಿ. ನಾವು ಯೂಟ್ಯೂಬ್ ರಾಮಕ್ಕನ ಅಜ್ಜಿ ನೋಡಿದ್ದೀನಿ, ರಾಜಮ್ಮ ಅಜ್ಜಿ ಅಲ್ವೇನೋ? ಇವ್ರು ಯಾರೋ ಬೋರ್ಡ್ ತಲೆ ಅಜ್ಜಿ, ಬ್ಯಾರೆ ಅಜ್ಜಿ ಕಣಲೇ.
ಏ ಪ್ರದೀಪ, ಇವ್ರು ಅಜ್ಜಿ ಅಂದ್ರೆ ಮುಂದಕ್ಕೆ ಅಜ್ಜಿ ಆಗೋರು ಕಣೋ. ನಮ್ ಯೂಟ್ಯೂಬ್ ರಾಮಕ್ಕನ್ ಮದ್ವೆ ಆಯ್ತಾ ಇಲ್ವಾ ಗಂಡು, ಅವ್ರ ಅಜ್ಜಿ ಕಣೋ. ನಮ್ ಯೂಟ್ಯೂಬ್ ರಾಮಕ್ಕನ್ಗೂ ಅಜ್ಜಿ ತಾನೇ. ಅಯ್ಯಯ್ಯೋ, ಇದೇನೋ ಇದು ಸಂತೆಗ್ ಬಂದ್ಬಿಟ್ಟವ್ರೆ.
ಏ ಹುಡುಗ್ರ, ಜಾಗ ಬಿಡ್ರೋ ಜಾಗ ಬಿಡ್ರೋ, ಏ ಬ್ರೇಕ್ ಹಾಕಾಯ್ತಲ್ಲ, ಜಾಗ ಬಿಡ್ರೋ ಜಾಗ ಬಿಡ್ರೋ, ಯಾಕ್ರೋ ಈಗ ನಿಂತಿದ್ದೀರಾ ರೋಡಲ್ಲಿ?
ಅಣ್ಣ ಅಣ್ಣ ಅಣ್ಣ, ಸ್ಟಾಪ್ ಸ್ಟಾಪ್ ಸ್ಟಾಪ್. ನಾವ್ ಯಾರು ಅಂತ ನಿಂಗೆ ಗೊತ್ತಿಲ್ಲ, ಆದ್ರೆ ನೀನ್ ಯಾರು ಅಂತ ನಮಗ್ ಗೊತ್ತು. ಈ ಬೋರ್ಡ್ದಲ್ಲಿ ಅಜ್ಜಿ ಯಾರು ಅಂತ ನಮಗ್ ಗೊತ್ತು. ಅಣ್ಣ ನಿಲ್ಸಿ ನಿಲ್ಸಿ ನಿಲ್ಸಿ.
ಏ ಮಂಜ, ಬೋರ್ಡ್ದಲೆ ಅಂತ ಜೋರಾಗಿ ಹೇಳ್ತಾ ಇದೆಯಲ್ಲೋ, ಅಜ್ಜಿ ಏನನ್ನ ಕೇಳಿಸ್ಕೊಂಡ್ರೆ ನಿಂಗೆ ಬೈಯಲ್ವೇನೋ? ಅರೆ ಪ್ರದೀಪ, ಬೋರ್ದಲೆಗೆ ಬೋರ್ದಲೆ ಅಂದಿರ ಮತ್ತೇನು ಅಂತಾರೆ? ಬೋರ್ದಲೆಗೆ ಬೋರ್ದಲೆ ಅಂತಾನೆ ಹೇಳೋದು. ಏ ಹುಡುಗ್ರ, ಗಣೇಶನ ಹಬ್ಬ ಮುಗ್ದೋಯ್ತು, ಇವಾಗ ಚಂದಾಗಿಂದ ಕೊಡಲ್ಲ. ರೋಡಲ್ಲಿ ಅಡ್ಡ ಹಾಕೊಂಡು ಗಣೇಶನ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ, ಆ ಹಬ್ಬಕ್ಕೆ, ಈ ಹಬ್ಬಕ್ಕೆ ಅಂತ ದುಡ್ಡೆಲ್ಲ ಕೇಳಕ್ ಬರ್ಬೇಡ್ರಿ. ನಾವು ದುಡ್ಡು ಗಿಡ್ ಕೊಡಲ್ಲ, ನಾವೇ ಒಂದ್ ಗಣೇಶನ್ ಕೂರ್ಸ್ಕೊಂಡು ಮನೇಲಿ ಹಬ್ಬ ಮಾಡ್ಕೊತೀವಿ.
ಏ ಅಜ್ಜಿ, ನೀನ್ ಯಾರು ಅಂತ ನನಗ್ ಗೊತ್ತು. ನಾನು ಯಾರು ಅಂತ ನಿನ್ಗೆ ಕಂಡಿಡಿಯಕ್ ಆಯ್ತಾ ಇಲ್ವಾ? ಎಲ್ಲಾಯ್ತದೆ, ಕಣ್ಣು ಕಿವಿ ಎರಡು ಡಮಾರಾಗೋದಲ್ಲ, ಆಗಲ್ಲ. ಈ ಜನ್ಮದಲ್ಲಂತೂ ನಾನು ಯಾರು ಅಂತ ನೀನ್ ಕಂಡಿಡಿಯಕ್ ಆಗಲ್ಲ.
ಏ ಮಂಜ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡು. ಅವ ಅಜ್ಜಿ ಇಳ್ದಿ ನಿನ್ಗೆ ಚೆನ್ನಾಗೆ ತದುಕ್ಬಿಟ್ರೆ ಏನೋ ಮಾಡ್ತೀಯಾ? ಅರೆ ಪ್ರದೀಪ, ತದ್ಕೋದು ಅಂದ್ರೆ ಏನು? ಏ ಮುನ್ನ, ಅವಾಗ ಅವಾಗ ನಿಮ್ಮಮ್ಮ ನಿನ್ಗೆ ಗೂಸ ಗೂಸ ಕೊಡ್ತಾರಲ್ಲ, ಅದೇ ಕಣ ತದ್ಕೋದು ಅಂದ್ರೆ. ಅರೆ ಅರೆ, ನಮ್ದಕ್ಕೆ ಅದು ಗೂಸ ಬೇಡ, ನಮ್ದಕ್ಕೆ ಅದು ಗೂಸ ಬೇಡ. ಅರೆ ಮಂಜ, ಇಲ್ಲಿಂದ ಜಾಗ ಖಾಲಿ ಮಾಡೋಣ, ನಡಿ ನಡಿ.
ಯಾಕಪ್ಪ ನನ್ ಗಾಡಿ ಇಟ್ಕೊಂಡಿದ್ಯಾ? ಬಿಡಪ್ಪ, ಬಿಡು ಬಿಡು, ಅಲ್ಲಿ ಸೈಡ್ಗೆ ಹಾಕ್ತೀನಿ. ನಾವು ಸಂತೆಲಿ ಏನೇನೋ ತಗೋಬೇಕು ಇನ್ನು.
ಅಯ್ಯೋ ಪಾಪ, ಇವ್ರಿಗೆ ಹೊಟ್ಟೆ ಹಸ್ತಿರ್ಬೇಕನೋ ಕಣೋ. ಕಾಳ, ಹೊಟ್ಟೆ ಹಸ್ತಿ ಸುಸ್ತಾಗಿರ್ಬೇಕನೋ. ಹೆಂಗೋ ನಮ್ಮ ಮನೇಲಿ ಫಂಕ್ಷನ್ ಮಾಡ್ತಾ ಇದೀವಲ್ಲ, ಪೂಜೆ ಮಾಡ್ತಾ ಇದೀವಲ್ಲ, ಅಡ್ರೆಸ್ ಕೊಟ್ಬಿಟ್ಟು ಬಾರೋ, ಅಲ್ಲಿ ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ಲಿ. ನೋಡೋ ಹೆಂಗವ್ರೆ ಹುಡುಗರು, ಒಂಚೂರು ಊಟನೇ ಮಾಡಿಲ್ವಲ್ಲೋ, ಎಷ್ಟು ವರ್ಷ ಆಯ್ತೋ ಕಣೋ ಇವ್ರು ಊಟ ಮಾಡಿ. ಇವ್ರನ್ನೆಲ್ಲ ನೋಡಿದಾಗ ನನ್ ಕಳ್ಳು ಚುರುಕ್ ಚುರುಕ್ ಅಂತೈತೆ ಕಣೋ. ಕಾಳ, ನಮ್ಮ ಮನೆ ಅಡ್ರೆಸ್ ಹೇಳ್ಬಿಟ್ಟು ಬಾರೋ ಇವ್ರಿಗೆ. ಏ ಹುಡುಗ್ರ, ನಿಮ್ಮ ನೋಡಿದ್ರೆ ನಂಗಂತೂ ಬೇಜಾರಾಯ್ತದೆ. ಕಳ್ಳು ಕಿತ್ತು ಬಾಯಿಗೆ ಬಂದಂಗಾಯ್ತದೆ. ನಮ್ಮ ಮೊಮ್ಮಗನಿಗೆ ಯೂಟ್ಯೂಬ್ ರಮಕ್ಕ ಅಂತ ಒಂದು ಹುಡುಗಿ ನೋಡಿದ್ದು ಕ್ಯಾನ್ಸಲ್ ಆಗೋಯ್ತು. ಅದಕ್ಕೆ ಮನೇಲಿ ಒಂದು ದೊಡ್ಡ ಪೂಜೆ ಇಟ್ಕೊಂಡಿದೀವಿ. ಎಲ್ಲಾರು ಬಂದು ಊಟ ತಿನ್ಕೊಂಡು ಒಂದೊಂಚೂರು ಪ್ರಸಾದನೂ ಎತ್ಕೊಂಡು ಹೋಗಿವ್ರಂತೆ. ನಮ್ಮ ಕಾಳಂಗೆ ಹೇಳ್ತೀನಿ, ನಮ್ಮ ಮನೆ ಅಡ್ರೆಸ್ ಹೇಳಕ್ಕೆ ಯಾರು ಮಿಸ್ ಮಾಡ್ಬೇಡ್ರಿ, ಬಂದ್ಬಿಡ್ರಿ.
ಲೇ ಮಂಜ, ನಮ್ಮ ಯೂಟ್ಯೂಬ್ ರಾಮಕ್ಕನ್ನ ಮದುವೆ ಆಯ್ತಿದ್ನಲ್ಲ ಗಂಡು, ಅವನಿಗೆ ನಾಮಕರಣ ಅಂತ ಆ ರಾಜಮಾಜಿ ಊರೆಲ್ಲ ಟಮಟೆ ತಗೊಂಡು ಸಾರ್ಕ ಬಂದಿದ್ರು. ಆ ನಾಮಕರಣ ಎಲ್ಲ ಕ್ಯಾನ್ಸಲ್ ಆಯ್ತಾ? ಆ ಯೂಟ್ಯೂಬ್ ರಾಮಕ್ಕನ್ನ ಮದುವೆ ಆಯ್ತಾ ಇಲ್ವಾ ಗಂಡು?
ಏಯ್ ಮುತ್ಕಿ, ಬೋರ್ಡ್ ಮುತ್ಕಿ, ನಮ್ ಯೂಟ್ಯೂಬ್ ರಮಕ್ಕನ್ಗೆ ಆ ಅಣ್ಣನ್ ಕೊಟ್ಟಿ ಮದುವೆ ಮಾಡ್ಲಿಲ್ಲ, ನಿನ್ ತಲೆನ ಎರಡು ಹೋಳ್ ಮಾಡಕ್ ಬಿಡ್ತೀನಿ ನಾನು. ಆ ಅಣ್ಣ ಯೂಟ್ಯೂಬ್ ರಮಕ್ಕ ಅಂದ್ರೆ ಪ್ರಾಣ ಪ್ರಾಣ ಬಿಡ್ತಾರೆ. ಆ ಪ್ರಾಣನ ನಿನ್ ಕೈಲೇ ತೆಗಿಯಂಗ್ ಮಾಡ್ಬೇಡ, ನಾನು ನಿನ್ ಪ್ರಾಣ ತೆಗೆದು ಬಿಡ್ತೀನಿ.
ಲೇ ಹುಡ್ಗ, ನಿಂಗೆ ಯೂಟ್ಯೂಬ್ ರಮಕ್ಕ ಗೊತ್ತಾ?
ಅಣ್ಣ ಗೊತ್ತಾ ಅಂತ ಕೇಳ್ತೀಯ? ನಾನು ಯೂಟ್ಯೂಬ್ ರಾಮಕ್ಕನ್ ತಮ್ಮ ಕಣ್ಣಣ. ಯೂಟ್ಯೂಬ್ ರಾಮಕ್ಕ ಅಂದ್ರೆ ನಮಗ್ ಪ್ರಾಣ, ಇಡೀ ಊರ್ ಊರ್ಗೆ ಯೂಟ್ಯೂಬ್ ರಾಮಕ್ಕ ಅಂದ್ರೆ ಇಷ್ಟ. ಅವಣ್ಣ ಎಷ್ಟು ಇಷ್ಟ ಪಡ್ತಾರೆ ಗೊತ್ತಾ ಯೂಟ್ಯೂಬ್ ರಾಮಕ್ಕನ? ಇವ್ರ ಅಜ್ಜಿ ತಾನೇ ಅವಣ್ಣ ಬರ್ತಿದ್ರು ನಮ್ ಯೂಟ್ಯೂಬ್ ರಾಮಕ್ಕನ ಹೆಣ್ಣೋಡಕ್ಕೆ. ಅವ್ರ ಅಜ್ಜಿ, ಈ ಅಜ್ಜಿನೂ ನಮ್ಮ ಮನೆಗ್ ಬಂದಿತ್ತು ಹೆಣ್ಣೋಡಕ್ಕೆ.
ಪಾ ದೇವ್ರೆ, ನಮ್ಮ ಅತ್ತೆ ಮಾಡೋ ಕೆಲಸ ಎಲ್ಲ ಇಂಥದೇ. ಈ ಹುಡ್ಗ ಹೋಗಿ ಗಂಡು ಯೂಟ್ಯೂಬ್ ರಮಕ್ಕನ್ ಮದ್ವೆ ಆಗಲ್ವಂತೆ, ಕ್ಯಾನ್ಸಲ್ ಅಂತೆ ಅಂತ ಊರೆಲ್ಲ ಟಮಟೆ ಹೊಡ್ಕೊಂಡ್ ಬಂದ್ಬಿಟ್ರೆ ನನ್ನ ಮಗನ ಕತೆ ಏನು? ಈ ಓಡ್ತಲೆ ಅಜ್ಜಿ ಬಾಯಿನ ಕಣ್ಣ ಸುಮ್ಮನೆ ಇಟ್ಕೊಂಡು ಇರೋದೇ ಇಲ್ಲ.
ಏನಣ್ಣ, ನಮ್ಮ ಯೂಟ್ಯೂಬ್ ರಾಮಕ್ಕ ಕಮ್ಮಿ ಆಗಿರೋದು ಏನು? ಎಲ್ಲ ಜಾಸ್ತಿನೇ ಅದೇ. ನಮ್ಮ ಯೂಟ್ಯೂಬ್ ರಾಮಕ್ಕನ್ ಮದುವೆ ಆಗಕ್ಕೆ ಊರೆಲ್ಲ ಕ್ಯೂ ನಿಂತ್ಕೋತಾರೆ. ಅಂತದ್ರಲ್ಲಿ ಹೋಗ್ಲಿ ಅಂತ ಆ ಅಣ್ಣನ ಒಪ್ಕೊಂಡು ನಮ್ಮ ಯೂಟ್ಯೂಬ್ ರಾಮಕ್ಕ ಮದ್ವೆ ಆಯ್ತಾ ಇದ್ರೆ, ಈ ಅಜ್ಜಿ ಯೂಟ್ಯೂಬ್ ರಾಮಕ್ಕನ್ ಮದ್ವೆ ಕ್ಯಾನ್ಸಲ್ಲು, ಅದಕ್ಕೆ ಮನೇಲಿ ಪೂಜೆ ಮಾಡ್ತಾ ಇದೀವಿ, ಬಂದು ಎಲ್ಲ ಉಣ್ಕೊಂಡ್ ತಿನ್ಕೊಂಡ್ ಏತ್ಕೊಂಡ್ ಹೋಗ್ರಿ ಅಂತ ಕರಿತಾವಳಲ್ಲ ಬೋಡ್ತಲೆ ಅವಳು. ಏನ್ ಮಾಡ್ಬೇಕು ಅಂತೀರಾ ಇವಳಿಗೆ? ಹಲೋ ಗೈಸ್, ಎಲ್ಲಾರು ನನ್ನ ಗಟ್ಟಿಗೆ ಇಟ್ಕೊಳ್ಳಿ. ಇವಾಗ ಈ ಮುತ್ಕಿನ ಇಲ್ಲೇ ರಾಗಿ ಮುಟ್ಟೆ ಉರುಳಿಸ್ದಂಗ್ ಉರುಳಿಸ್ಬಿಡ್ತೀನಿ ನೋಡು. ಏ ಗಣೇಶ ಬಪ್ಪ ಬೋರ್ಯ, ಗಣೇಶ ಬಪ್ಪ ಬೋರ್ಯ.
ಏ ಹುಡುಗ್ರ, ಯಾಕೋ ಗಾಡಿ ಎಲ್ಲ ಇತ್ತಿದ್ದೀರಾ? ಅಯ್ಯೋ ದೇವ್ರೆ ದೇವ್ರೆ ದೇವ್ರೆ, ಕಬಡ್ಡಿ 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 ಕಬಡ್ಡಿ. ಅಯ್ಯೋ ಯಪ್ಪ, ಹೋಯ್ತಲ್ಲ ನನ್ ಬುಡೆ. ಏ ಕಾಳ ನೋಡು, ಅವ್ರು ಯಾವ ಹುಡುಗರು ಅಂತ ನೋಡು, ಹಿಡ್ಕೊಂಡು ಚೆನ್ನಾಗಿ ಚಚ್ಚ ಅವ್ರನ್ನ. ನನ್ ಬುಡ್ಡೆ ಹೊಡೆದಾಕ್ಬಿಟ್ರಲ್ಲ, ಬುಡ್ಡೆ ಹೊಡೆದಾಕ್ಬಿಟ್ರು. ಹಿಡ್ಕೊಳ್ಳ ಅವ್ರನ್ನ, ಹಿಡ್ಕೊಳ್ಳೋ.
ಅಮ್ಮ, ನಾನೇ ಕಾಲಿಟ್ಕೊಂಡು ಬಿದ್ದಿದ್ದೀನಿ. ಆ ಹುಡ್ಗನ್ ಹೋಗಿ ಎಲ್ಲಿ ಹಿಡ್ಕೊಳ್ಳಿ? ನಾನೇ ಇಟ್ಕೊಂಡ್ರೆ ಸಾಕಾಗೈತೆ ಯಾರನ್ನ.
ನಮ್ ಯೂಟ್ಯೂಬ್ ರಾಮಕ್ಕನ್ನ ಬಿಟ್ಬಿಟ್ಟು ನಿಮ್ ಮಗನ್ಗೆ ಬ್ಯಾರೆ ಹುಡುಗಿ ನೋಡ್ಕೊಂಡಿದ್ದೀರಾ, ಪೂಜೆ ಪುನಸ್ಕಾರ ಮಾಡ್ಕೊಂಡು ಬ್ಯಾರೆ ಹುಡುಗಿನ ತಂದು ಕಂಟಾಕಣ ಅಂತ ನೋಡ್ಕೊಂಡಿದ್ದೀರಾ. ನಮ್ ಯೂಟ್ಯೂಬ್ ರಾಮಕ್ಕಗೆ ಮೋಸ ಮಾಡ್ತೀರಾ, ಮೋಸ. ನೋಡ್ರಿ, ಇವಾಗ ನೀವು ಇರಲ್ಲ, ನಿನ್ ಗಾಡಿನೂ ಇರಲ್ಲ, ಹಂಗೆ ಲಜ್ಜಿ ಪಜ್ಜಿ ಮಾಡ್ತೀವಿ ನಾವೆಲ್ಲ ಸೇರ್ಕೊಂಡು. ಏ ಗೈಸ್, ಇವ್ರಿಗೆ ಕೊಡೋ ಏಟು ನಮ್ ಯೂಟ್ಯೂಬ್ ರಾಮಕ್ಕನ ಮನೆಗೆ ಅವರೇ ಬಂದು ಕರ್ಕೊಂಡು ಹೋಗ್ಬಿಡ್ಬೇಕು, ಹಂಗಿರ್ಬೇಕು ಏಟು. ಹಾಕ್ರಿ ನಾಲ್ಕು ಏಟು, ಡಂಕಣಕ ಡಂಕಣಕ ಡಂಕಣಕ.
ಏ ಮಜಾ, ಬೇಡ ಬಿಡು, ವಯಸ್ಸಾಗೈತೆ, ಆಮೇಲೆ ಟಿಕೆಟ್ ಗಿಕೆಟ್ ತಗೊಂಬಿಟ್ರೆ ಕಷ್ಟ ಆಯ್ತದೆ, ಇಬ್ಬರಿಗೂ ವಯಸ್ಸಾಗೈತೆ, ಬಿಟ್ಬಿಡು ಹೋಗ್ಲಿ. ಏನು ಸಮಾಚಾರ ಅಂತ ಕೇಳೋಣ ಬಿಡು, ಹೊಡಿಬೇಡ.
ಏ ಪುಕ್ಲಾ, ಪ್ರದೀಪ, ಯಾವ್ದು ಕೆಲಸ ಹೇಳಿದ್ರು ಹಿಂಗೆ ಹೇಳ್ತೀಯಲ್ಲ ನೀನು? ನೆಟ್ಟಗೊಂದ್ ಕೆಲಸ ಮಾಡಲ್ಲ ಏನಿಲ್ಲ. ಲೇ ಮುನಾ, ಕಮ್ಮಿಯಾರ್, ಒಡಿ ಒಂದೇಟು, ಕೊಡು ಎರಡು ಗೂಸ, ಟಿಕೆಟ್ ತಗೊಬಿಡ್ಬೇಕು ಇವ್ರು. ನಮ್ ಯೂಟ್ಯೂಬ್ ರಾಮಕ್ಕನ ಬೇಡ, ಬೇರೆ ಹುಡುಗಿನ ನೋಡ್ಕತ್ತೀವಿ ಅಂತ ಹೇಳ್ತಾವ್ರ ಇವ್ರು.
ಇಲ್ಲ ಮಜಾ, ಲೇ ಗಾಡಿ ನಿಲ್ಸೋ, ಕೆಳಗಡೆ ಗಾಡಿ ನಿಲ್ಸೋ, ಲೇ ಲೇ ನಿಲ್ಸೋ. ನಾನು ಅದೇ ಯೂಟ್ಯೂಬ್ ರಾಮಕ್ಕನ್ ಮದ್ವೆ ಆಯ್ತಾ ಇಲ್ವಾ, ಆ ಗಂಡನ ಅಪ್ಪ ಕಣೋಲಿ ಅಪ್ಪ. ಈ ಕಿವುಡು ಮುತ್ಕಿ ಮಾತು ಕೇಳ್ಕೊಂಡು ನೀನು ಗಾಡಿನೇ ಮ್ಯಾಲೆ ತಕ್ಕ ಇದೆಯಲ್ಲೇ, ಇಳ್ಸೋ ಇಳ್ಸೋ. ಯೂಟ್ಯೂಬ್ ರಾಮಕ್ಕನೇ ನನ್ನ ಸೊಸೆ ಕಣೋ, ಅವಳೇ ನಮ್ಮನೆ ದೀಪ, ಅವಳೇ ನಮ್ಮನೆ ದೀಪ, ಇಳ್ಸೋ ಇಳ್ಸಲೇ ಇಳ್ಸೋ ಮಂಜ.
ಏನಣ್ಣ, ನೀವು ನಮ್ ಯೂಟ್ಯೂಬ್ ರಮಕ್ಕ ಮದುವೆ ಆಯ್ತವ್ರಲ್ಲ ಗಂಡು, ಅವ್ರ ಅಪ್ಪನ? ಅಯ್ಯಯ್ಯೋ, ಎಂತ ಕೆಲಸ ಮಾಡ್ಬಿಟ್ಟೆ. ಕಾಳ ಅಂದಿದ ತಕ್ಷಣ ನಾನು ಯಾರೋ ಮನೆ ಕೆಲಸ ಮಾಡೋನು, ಎಮ್ಮೆ ತೊಳೆಯೋನು ಅನ್ಕೊಂಬಿಟ್ನಲ್ಲ ಅಣ್ಣ.
ಯಪ್ಪಾ ದೇವ್ರಿ, ಬದಿಕತು ಬಡ ಜೀವ. ಈ ಕಿವುಡು ಮುತ್ಕಿ ಜೊತೆ ಬಂದು ಕೊಡ್ಬಾರ್ದು ಹಿಂಸೆ ಪಡ್ತಾ ಇದ್ದೀನಿ. ಈ ಹುಡುಗರೆಲ್ಲ ಸೇರ್ಕೊಂಡು ನಾಲ್ಕು ನಾಲ್ಕು ಏಟ್ ಹಾಕಿದ್ರೆ ನಾನೊಂದು ತೀರಾ, ನಮ್ಮ ಅತ್ತೆ ಒಂದು ತೀರಾ ಅಂತ ಯಮ್ಲೋಕಕ್ಕೆ ಹೋಗ್ಬಿಡ್ಬೇಕಾಗಿತ್ತಲ್ಲ. ಇವಾಗ ಹೋಗ್ಬಿಟ್ಟು ಬಾಗಿಲು ತಟ್ಬಿಟ್ಟು ಬಂದ್ಬಿಟ್ಟೆ ನಾನು ಯಮ್ಲೋಕನ.
ಅಣ್ಣಾನು ಬೇಜಾರ್ ಮಾಡ್ಕೋಬೇಡಿ, ಇಳಿ ಇಳಿ ಇಳೀರಿ. ನಾನು ಯಾರೋ ಅನ್ಕೊಂಬಿಟ್ಟೆ. ನಮ್ಮ ಅಣ್ಣ, ನನಗೆ ಅಣ್ಣ ಅಂದ್ರೆ ತುಂಬಾ ಪ್ರಾಣ ಕಣಣ್ಣ. ಆ ಅಣ್ಣನ್ ಬಿಟ್ಟು ಒಂದ್ ನಿಮಿಷನೂ ನಾನು ಇರಲ್ಲ. ನಾವಿಬ್ರು ಚಡ್ಡಿ ಚಡ್ಡಿ ದೋಸೆ ಇದ್ದಂಗೆ. ನಿಮ್ಗೆ ಹೇಳಿರ್ಬೇಕಾ ಮಂಜ ಅಂತ ಒಬ್ಬ ಇದ್ದಾನೆ ಅಂತ ಹೇಳವ್ರ ನಿಮ್ಗೆ?
ಓಹೋ, ಆ ಕಳ್ಮಂಜ ಅಂದ್ರೆ ನೀನೇನೇನೋ ಆಪತ್ ಬಾಂಧವ, ಇಳ್ಸೋ ನನ್ನ.
ಅಯ್ಯಯ್ಯೋ, ನಮ್ಮ ಅಣ್ಣ ಹೆಂಗ್ ಕರೀತಾರೋ ಹಂಗೆ ನನ್ನನ್ನ ಕರಿತೀರಾ. ಹಂಗಾದ್ರೆ ನೀವೇ ಅವ್ರ ಅಪ್ಪ ಇರ್ಬೋದು. ಇಳೀರಿ ಇಳೀರಿ ಅಣ್ಣ, ಇಳೀರಿ ಅಣ್ಣ. Nice to meet you. ನಿಮ್ಮನ್ನ ನೋಡಿ ತುಂಬಾನೇ ಖುಷಿ ಆಯ್ತು. ನೀವೇನಾ ನಮ್ಮ ಅಣ್ಣವ್ರಪ್ಪ?
ಅರೆ ಆಪತ್ ಬಾಂಧವ, ನಾನೇ ಕಣೋ ಯೂಟ್ಯೂಬ್ ರಾಮಕ್ಕನ ಮದುವೆ ಆಯ್ತಾನಲ್ಲ ಗಂಡು, ಅವರಪ್ಪ ನಾನೇ, ಬಡ ಜೀವ.
ಅಲ್ಲ ಅಣ್ಣ, ಸಂತೆಗೆ ಬಂದಿದ್ದೀನಿ. ಮನೇಲಿ ಒಂದು ಒಳ್ಳೆ ಪೂಜೆ ಐತೆ. ಯೂಟ್ಯೂಬ್ ರಮಕ್ಕನ ಮದ್ವೆ ಕ್ಯಾನ್ಸಲ್ ಆಗಿರೋದಕ್ಕೆ ಒಂದು ಪೂಜೆ ಮಾಡ್ತಾ ಇದ್ದೀನಿ ಅಂತ ಈ ಬೋರ್ಡ್ ತಲೆ ಅಜ್ಜಿ ಹೇಳ್ತಾವಳಲ್ಲ, ನನಗೆ ಎಷ್ಟು ಕೋಪ ಬರ್ಬೋದು ಹೇಳು.
ಲೇ ಆಪತ್ ಬಾಂಧವ, ಯಾವತ್ತಿದ್ರು ಯೂಟ್ಯೂಬ್ ರಾಮಕ್ಕನೇ ನಮ್ಮನೆ ಸೊಸೆ. ಈ ಕಿವುಡಿ ಮಾತು ಕೇಟ್ಕೊಂಡು ಕುಳ್ಳಿ ಮಾತು ಕಟ್ಕೊಂಡು ನೀನು ಎಂತ ಕೆಲಸ ಮಾಡ್ಬಿಡ್ತಿದ್ದೆ ನೋಡು. ಅಲ್ಲ ಕಳ್ಳ ಮಂಜ, ನಾವೊಂದು ಹೇಳಿದ್ರೆ ಇವಳು ಕಿವುಡಿ ಒಂದು ಹೇಳ್ತಾಳೆ. ನಾವು ಸಂತೆಗೆ ಹೋಗ್ಬಿಟ್ಟು ಹಣ್ಣು ಹೂವು ಕಾಯಿ ಎಲ್ಲ ತರಬೇಕು ನಮ್ಮ ಮಗಂದು ನಾಮಕರಣ ಮಾಡಕ್ಕೆ ಅಂತಂದ್ರೆ, ಇವಳು ಯೂಟ್ಯೂಬ್ ರಾಮಕ್ಕನ ಮದುವೆ ಕ್ಯಾನ್ಸಲ್ ಆಗೈತಾ, ಅದಕ್ಕೆ ಮನೇಲಿ ಪೂಜೆ ಇಟ್ಕೊಂಡಿದ್ದೀರಾ, ನಡಿಯೋ ಕಾಳ ಅಂತ ಅಳಿಯನ್ನ ಕಾಳ ಬೋಳ ಮಾಡ್ಕೊಂಡು ಈ ಸಂತೆ ಕರ್ಕೊಂಬಂದವಳೆ ಕಣೋ. ನನ್ನ ಕತೆ ಯಾರಿಗಂತ ಹೇಳೋ? ನನ್ನ ಕತೆನ ನಾನೇ ಕೇಳಿದ್ರೇನೆ ನನಗೆ ಬೇಜಾರಾಯ್ತೈತೆ.
ಓ ಅಣ್ಣ, ಹೌದಲ್ವಾ? ನಾನು ಒಂಚೂರು ಯಾಮಾರ್ಬಿಟ್ಟೆ. ನಾವೊಂದು ಹೇಳಿದ್ರೆ ಅಜ್ಜಿ ಒಂದು ಹೇಳ್ತದೆ. ನನಗೆ ಗೊತ್ತಿತ್ತು, ಫೋನ್ ಮಾಡ್ದಾಗೆಲ್ಲ ಅಜ್ಜಿ ಎತ್ತಿ, ನಮ್ ರಾಜಮ್ಮಜ್ಜಿ ಒಂದ್ ಹೇಳಿದ್ರೆ ಈ ಬೋಡಜ್ಜಿ ಒಂದ್ ಹೇಳೋದು. ನಮ್ಗಂತೂ ಕಾಮಿಡಿನೋ ಕಾಮಿಡಿನಿ, ಅಷ್ಟು ನಗಾಡ್ಬಿಟ್ಟಿದೀವಿ. ಒಂಚೂರು ಮರ್ತ್ಬಿಟ್ಟೆ ಕಣಣ್ಣ, ಏನು ಅನ್ಕೋಬೇಡ ನೀನು.
ಲೇ ಮಂಜ, ನಿನ್ ಬಗ್ಗೆ ನನ್ನ ಮಗ ತುಂಬಾನೇ ಹೇಳೋನೆ. ನೀನು ನನ್ನ ಎರಡನೇ ಮಗ ಇದ್ದಂಗೆ. ನೀನೇನು ಊರಲ್ಲಿ ಹೋಗಿ ಟಾಮ್ ಟಾಮ್ ಹೊಡಿಬೇಡ ಕಣೋ. ಯೂಟ್ಯೂಬ್ ರಾಮಕ್ಕನ ನಾವು ಮದುವೆ ಮಾಡ್ಕೊಳಕ್ಕೆ, ನನ್ನ ಮಗನಿಗೆ ನಾಮಕರಣ ಮಾಡಕ್ಕೆ ಸಂತೆಗೆ ಬಂದಿರೋದು ಎಲ್ಲ ಐಟಮ್ನ ತಗೊಂಡೋಗಕ್ಕೆ. ಈ ಕೂಡು ಮುಕ್ಕಿ ಮಾಡೋ ಕೆಲಸದಲ್ಲಿ ಯಪ್ಪ, ನನ್ನ ಮಗನ ತಲೆ ಮೇಲೆ ಚೋಪಡಿ ಕಲ್ಲು ಎಳೆದು ಬಿಡ್ತಾಳೆ ಕಣೋ. ನೀನೇ ಅವನಿಗೆ ದೊಡ್ಡಣ್ಣ ಚಿಕ್ಕಣ್ಣ ಎಲ್ಲ ಆಗಿ ಈ ಮದುವೆನ ನೀಟಾಗಿ ನಡ್ಸ್ಕೊಡೋ.
ಅಣ್ಣ, ನಿಮ್ಮ ಹೆಸರೇನು ಅಂತ ಗೊತ್ತಾಗ್ಲಿಲ್ಲ. ಆದ್ರೂ ಈ ಮಂಜ ಒಂದ್ಸಲಿ ಮಾತು ಕೊಟ್ಟ ಅಂದ್ರೆ ಕೊಟ್ಟ ಅಂತಾನೆ ಅರ್ಥ. ಅದ್ ಎಂತ ಬೆಟ್ಟನೇ ಬಂದ್ರು ಪುಡಿ ಪುಡಿ ಮಾಡಾಕ್ಬಿಡ್ತೀನಿ, ಸುಮ್ಮನೆ ಇರಿ.
ಲೇ ಮಂಜ, ನನ್ನ ಹೆಸರು ಪಟೇಲ ಅಂತ ಕಣೋ. ಆದ್ರೆ ಇವಳು ನನ್ನ ಕಾಳ ಬೋಳ ಬೋರ ಕರಿಯ ತಿಮ್ಮ ಏನೇನ್ ಹೆಸರು ಬರ್ತದೋ ಎಲ್ಲ ಹೆಸರಲ್ಲೂ ಕರೆದ್ಬಿಟ್ಟವಳೆ. ಅಳಿಯ ಅಂತ ಮಾತ್ರ ಕರೆಯಲ್ಲ ಕಣೋ ನಮ್ಮ ಅತ್ತೆ ನನ್ನ.
ಏ ಮನೆ ಆಳ ಕಾಳ, ಅಲ್ಲಿ ನಿಂತ್ಕೊಂಡು ಏನೋ ಮೀಟಿಂಗ್ ಮಾಡ್ತಾ ಇದ್ಯಾ? ಲೇ ಎತ್ತೋ ಎತ್ತೋ ನನ್ನ ಬುಳ್ಳೆಗೆ ಏಟಾಗೋಯ್ತು, ಎತ್ತಲೇ. ಆ ಹುಡುಗರಿಗೆ ಒಂದೊಂದು ಏಟು ಹೆಂಗ್ ಕೊಡ್ತೀನಿ ನೋಡು. ಎತ್ತು ಎತ್ತು ನನ್ನ ಮೇಲೆತ್ತೋ. ಲೇ ಕಾಳ, ಏನೋ ಭಾಷಣ ಮಾಡ್ತಾ ಇದ್ಯಾ? ಎತ್ತೋ ನನ್ನ.
ಲೇ ಕಾಳ, ನಾನು ನನ್ನ ಮಗನೇ, ನನ್ನ ಕೈ ಹಿಡ್ಕೊಂಡಿದ್ಯಲ್ಲೋ? ನನ್ನ ಗಂಡನೇ ಒಂದ್ ದಿವಸ ನನ್ನ ಕೈ ಹಿಡ್ಕೊಂಡಿಲ್ಲ, ನೀನ್ ಯಾವನೋ ಎಮ್ಮೆ ಕಾಯನ್ನು ಎಮ್ಮೆ ಕಾಯನ್ನು ಬಂದು ನನ್ನ ಕೈ ಹಿಡ್ಕೊಂಡವನಲ್ಲೋ. ಲೇ ಕಾಳ, ಲೇ ನಿನ್ನಂತೂ ಚೆನ್ನಾಗಿ ಹೊಡ್ದಾಕ್ಬಿಡ್ತೀನಿ, ಮನೆ ಕೆಲಸಕ್ಕೆ ಇಟ್ಕೊಳ್ಳಲ್ಲ, ಓಡಿಸ್ಬಿಡ್ತೀನಿ ಕಣ, ಓಡಿಸ್ಬಿಡ್ತೀನಿ.
ಅದೇ ಮೊದಲು ಮ್ಯಾಲಕ್ಕೆ ಎದ್ದಾಳ್ರಿ, ಆಮೇಲೆ ಓಡ್ಸೋದೋ ಬೀಳ್ಸೋದೋ ಮಾಡೋಣ. ರೋಡಲ್ಲಿ ಏನೋ ಮನ್ಕೊಂಡು ನಿದ್ದೆ ಮಾಡ್ತಾ ಇದ್ದೀರಾ, ಎದ್ದಾಳ್ರಿ ಎದ್ದಾಳ್ರಿ. ಗಾಡಿ ಗಿಡಿ ಮ್ಯಾಲೆ ಬೂಡೆ ಮಾಡಿ ಹೋದ್ರೆ ಬೂಡೆ ಚಪಾತಿ ಆಗುತ್ತದೆ.
ಅಣ್ಣ, ಈ ಅಜ್ಜಿ ಕಿವುಡಜ್ಜಿ ಮ್ಯಾಲಕ್ಕೆ ಎದ್ಲು ಅಂದ್ರೆ ನಮಗ್ ಗೂಸ ಕೊಡ್ತಾಳೆ. ನಾನು ಇನ್ನೊಂದ್ ದಿವಸ ನಿನಗ್ ಸಿಗ್ತೀನಿ, ಬರ್ಲಾ ಅಣ್ಣ? ಹಲೋ ಗಾಯ್ಸ್, ಎಲ್ಲ ಎಸ್ಕೇಪ್. ಏ ಅಜ್ಜಿ, ಬಾಯ್ ಬಾಯ್, ಮತ್ತೆ ಮೀಟ್ ಆಗೋಣ ನಾನು ನೀನು. ಬಾಯ್ ಬಾಯ್ ಬಾಯ್.
ಏ, ಎಲ್ಲ ಹೋದ್ರ ಹುಡುಗರು? ಇಡೀ ಐಡಿಯಾ, ಎಲ್ಲ ಹೊಡೈತವ್ರೆ, ಇಡೀ ಐಡಿಯಾ. ಲೇ ಕಾಳ, ಇಡೀ ಐಡಿಯಾ, ಬೇಗ ಐಡಿಯಾ. ನೀನು ದಣ್ಣ ತಿನ್ಕೊಂಡು ಬಿದ್ದಿದ್ಯಾ, ದಂಡ ಪಿಂಡ ತರ ನಿಂತ್ಕೊಂಡು ನಾನು ಮೂತಿ ನೋಡ್ತಾ ಇದ್ಯಾ. ಇಡೀ ಐಡಿಯಾ, ಹುಡುಗರು ಹಿಡಿಯ ನೀನು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮಗೆ ಯಾವ ರೀತಿ ಸ್ಟೋರಿ ಬೇಕು ಅಂತ ಯಾರಿಗಾದ್ರೂ ಇಷ್ಟ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾವ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಮಾಡರ್ನ್ ಅಜ್ಜಿ ಮಾಡರ್ನ್ ಆಗಿ ವಿಶ್ ಮಾಡ್ತಾರೆ. ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡ್ರಪ್ಪ. ಎಲ್ಲರೂ ವೀಡಿಯೋ ನೋಡಿ ಹಾಗೆ ಹೋಗ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿರಿ.